ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದನು ಸಹ ಸ್ಕೂಲ್ ಹತ್ರ ಪೇರೆಂಟ್ಸ್ ಮೀಟಿಂಗ್ ಅಂತ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪನ್ನ ಅನೌನ್ಸ್ ಮಾಡಿದಾಗ ದೀಪು ಪೇರೆಂಟ್ಸ್ ಬನ್ನಿ ಅಂತಾಗ ಈ ಕಡೆ ಸಿದ್ಧಾರ್ಥ್ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಕಡೆ ಶಾರದನು ಸಹ ಸಡನ್ನಾಗಿ ಎಂಟ್ರಿ ಆದಾಗ ಅಲ್ಲಿರೋ ಟೀಚರ್ಸ್ ಹೇಳ್ತಾ ಇರ್ತಾರೆ, ದೀಪು ನೋಡು ನಿಮ್ಮ ಅಮ್ಮನೂ ಸಹ ಬಂದೇ ಬಿಟ್ಟರು ಅಂತ ಅಂದಾಗ ಈ ಕಡೆ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಶಾಕಾಗಿ ಹಾಗೆ ಶಾರದನ ನೋಡಿದಾಗ ಶಾರದಗೂ ಸಹ ಸಿದ್ದುನ ನೋಡಿ ತುಂಬ ಶಾಕಾಗಿ ಹಾಗೆ ಸಿದ್ದುನ ನೋಡಿಕೊಂಡು ಹಾಗೆ ಒಳಗಡೆ ಬರ್ತಾಳೆ. ಬಂದಾಗ ಅಲ್ಲಿ ಟೀಚರ್ಸ್ ಕರೀತಾರೆ. ಆಗ ಹೋಗಿ ದೀಪು ಹಗ್ ಮಾಡ್ಕೊಬಿಡ್ತಾಳೆ. ಆಗ ದೀಪುನ ಇವಳು ಸಹ ಹಗ್ ಮಾಡ್ಕೊಬಿಟ್ಟು ಟೀಚರ್ಸ್ ಹತ್ರ ಸರ್ಟಿಫಿಕೇಟ್ ತೊಗೊಳಕ್ಕೆ ಅಂತ ಬರಬೇಕಾದ್ರೆ ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ, ನಿಮ್ಮ ಮಗಳು ತುಂಬ ಜಾಣೆ ಆಯಿತಾ, ತುಂಬ ಚೆನ್ನಾಗಿ ಓದಿದಾಳೆ ಅಂತ ಹೇಳ್ಬೇಕಾದ್ರೆ ಟೀಚರ್ಸು ನಿಮ್ಮ ದೀಪು ಅಂತ ಮಗುನ ಪಡೆಯೋಕ್ಕೆ ನೀವಿಬ್ಬರು ತುಂಬ ಲಕ್ಕಿ ಮಾಡಿದ್ದೀರಾ ಅಂತ ಹೇಳ್ಬೇಕಾದ್ರೆ ತುಂಬ ಲಕ್ಕಿ ಆಯಿತಾ ನೀವಿಬ್ಬರು ಪೇರೆಂಟ್ಸ್ ಅನ್ಬೇಕಾದ್ರೆ ಅವರಿಬ್ಬರು ಒಬ್ಬೊಬ್ಬರು ಮುಖನ ನೋಡ್ಕೋತಾ ಇರ್ತಾರೆ. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಬೇಗ ಅವಳು ಎಲ್ಲನೂ ಸಹ ಅರ್ಥ ಮಾಡ್ಕೊಂಡಿದ್ದಾಳೆ. ಆದರೆ ಇಂಗ್ಲೀಷಲ್ಲಿ ಸ್ವಲ್ಪ ವೀಕ್ ಇದ್ದಾಳೆ, ನೀವು ಟ್ಯೂಷನ್ಗೆ ಹಾಕಿದರೆ ಅದು ತುಂಬ ಪಿಕಪ್ ಆಗ್ತಾಳೆ, ತುಂಬ ಚೆನ್ನಾಗಿ ಓದ್ತಾಳೆ ಅಂತ ಪ್ರಿನ್ಸಿಪಲ್ ಸಹ ಹೇಳ್ಬಿಟ್ಟು ಸರ್ಟಿಫಿಕೇಟ್ನ ಖುಷಿಯಿಂದ ಕೊಡ್ತಾ ಇರ್ತಾರೆ. ಆಗ ಶಾರದಾ ಅದನ್ನು ಇಸ್ಕೊಂಡು ಸೈನ್ ಮಾಡಿ ಮಗಳನ್ನ ಹಗ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ತನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದುನು ಸಹ ಹೊರಗಡೆ ಬರ್ತಾ ಇರ್ತಾನೆ. ಅಲ್ಲಿದ್ದ ಟೀಚರು, ಎಕ್ಸ್ಕ್ಯೂಸ್ ಮೀ ಸರ್, ನೋಡಿ ನಿಮ್ಮ ಮಿಸ್ಸಸ್ಸು ಫೋನ್ ಬಿಟ್ಟೋಗಿದ್ದಾರೆ ಅಂತ ಶಾರದಾ ಫೋನ್ನ ಕೊಡ್ತಾ ಇರ್ತಾರೆ. ಆವಾಗ ಹೆಂಡ್ತಿ ಅಂತ ಹೇಳಿದ ಮಾತನ್ನ ಕೇಳಿ ಅವನು ಸಹ ಶಾಕಾಗಿ ಟೀಚರ್ನೇ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ತನ್ನ ಮಗಳು ಸರ್ಟಿಫಿಕೇಟ್ ನೋಡಿ ಖುಷಿ ಪಡ್ತಿರೋ ಶಾರದಾ ಹತ್ರ ಬಂದುಬಿಟ್ಟು ಸಿದ್ದು ಹೇಳ್ತಾ ಇರ್ತಾನೆ, ತನ್ನೇ ಬೇಜಾರು ಮಾಡ್ಕೋಬೇಡಿ ಶಾರದಾ ಅವರೇ, ನಾನು ಬೇಕು ಅಂತ ಬರಲಿಲ್ಲ ಆಯಿತಾ, ಇದು ಬೇರೆ ಫಸ್ಟ್ ಅಲ್ವಾ ಮೀಟಿಂಗ್ ಇದ್ದಿದ್ದು, ಬರಲಿಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ ಅಂತ ದೀಪು ಪುಟ್ಟ ಹೇಳಿದ್ಲು, ನೀವು ಬರಲ್ಲ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಬಂದೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಶಾರದಾ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಬಿಡಿ, ನೀವು ಬಂದಿದ್ದು ತುಂಬಾ ಒಳ್ಳೇದಾಯಿತು ಅಂತ ಅಂದಾಗ ಸಿದ್ದು ಸಹ ತನ್ನ ಮನಸ್ಸಲ್ಲಿ ಒಳ್ಳೊಳಗೆ ಏನೋ ಒಂಥರ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಶಾರದಾ ದೀಪನ ಕರ್ಕೊಂಡು ಹೋಗ್ತಾ ಹೋಗ್ತಾ ತುಂಬ ದೂರ ಹೋದ್ಮೇಲೆ ಹಾಗೆ ಮತ್ತೆ ಸಿದ್ದುನ ಹಿಂತಿರುಗಿ ನೋಡಿಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಸಿದ್ದುನಿಗೂ ಸಹ ಏನೋ ಒಂಥರ ಸಮಾಧಾನ ಆಗೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಪಾಲಾಕ್ಷ ತನ್ನ ಮಗಳನ್ನ ಕರೆದು ಮಾತಾಡ್ತಾ ಇರ್ತಾನೆ. ಅಲ್ಲ, ಏನಕ್ಕೆ ನೀವು ಕರೆದಿದ್ದು ಇಷ್ಟು ಅರ್ಜೆಂಟಲ್ಲಿ ಅಂತ ಕೇಳ್ತಾ ಇರಬೇಕಾದ್ರೆ, ನಿನಗೊಂದು ವಿಷಯ ಗೊತ್ತಾ, ನಾನು ಹೇಳಿದ್ದೆ ತಾನೇ ದಶರಥ ಮತ್ತು ಸುಮಿತ್ರ ಮಗಳು ಬೆಂಗಳೂರಲ್ಲೇ ಬಂದಿದ್ದಾಳೆ, ಅವಳು ಬದುಕಿದ್ದಾಳೆ ಅಂತ ಹೇಳಿದ್ನಲ್ಲ, ಅವಳು ಇಲ್ಲೇ ಇದ್ದಾಳೆ ಅಂತ ಅಂದಾಗ ಅವನ ಮಾತನ್ನ ಕೇಳಿ ಶಾಕಾಗಿ ಜ್ಯೋತಿಕಾ ಹಾಗೆ ನಿಂತ್ಕೊಬಿಡ್ತಾಳೆ. ಏನು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ನಾನು ಹೇಳ್ತಾ ಇರೋದು ನಿಜ ಆಯಿತಾ ಅಂದಾಗ, ಬಿಡಿ ಪರವಾಗಿಲ್ಲ, ಈ ವಿಷಯ ಯಾರಿಗೂ ಗೊತ್ತಿಲ್ವಲ್ಲ ಅಂದಾಗ, ಯಾಕೆ ಗೊತ್ತಿಲ್ಲ, ನಿಮ್ಮ ಮನೇಲೇ ಇರೋ ಪಾರಿಜಾತಗೆ ಮತ್ತು ವೈಕುಂಠಗೆ ಗೊತ್ತಿಲ್ವಾ, ಅವನನ್ನು ಮನೆ ಬಿಟ್ಟು ಓಡಿಸಿದ್ದೀರಾ ಅಂದರೆ ಅವನು ಜೈಲಲ್ಲಿದ್ದಾನೆ, ಯಾರಿಗೆ ಗೊತ್ತು, ಮುಂದೆ ಒಂದಿನ ಬಂದು ದಶರಥ ಹತ್ರ ಹೇಳಿದರೆ ಹೇಳಬೋದಲ್ವಾ ಅದಕ್ಕೋಸ್ಕರ ತುಂಬ ಗಾಬರಿ ಆಗ್ತಿದೆ, ನಿನಗೇನಾದರೂ ಸಮಸ್ಯೆ ಆಗೋಕ್ಕೆ ನಾನು ಬಿಡಲ್ಲ ಆಯಿತಾ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನೋಡು ಮಗಳೇ, ಪಾರಿಜಾತದಿಂದಾಗಲಿ ಅಥವಾ ವೈಕುಂಠದಿಂದಾಗಲಿ ನಿನಗೇನಾರು ಅಧ್ವಾನ ಆದರೆ ತುಂಬ ಕಷ್ಟ ಆಗುತ್ತೆ, ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರು, ನಿನಗೇನಾದರೂ ತೊಂದರೆ ಆದಾಯ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ಇಲ್ಲಿ ಜ್ಯೋತಿಕಾ ತುಂಬ ಟೆನ್ಷನ್ ಮಾಡಿಕೊಂಡು ಹಾಗೆ ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಶಾರದಾ ಕಿಚನಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆ ಅಂತ ಬೆಂಡೆಕಾಯಿನ ಹೆಚ್ಚುತ್ತಾ ಹೆಚ್ಚುತ್ತಾ ಹಾಗೆ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿ ಟೀಚರ್ಸ್ ಮೀಟಿಂಗ್ ಹೋದಾಗ ನಡೆದಿದ್ದ ಘಟನೆ ಎಲ್ಲ ನೆನಪಿಸ್ಕೋತಾ ಇರ್ತಾಳೆ. ಸಿದ್ದು ಹೋಗಿದ್ದು, ಹಾಗೆ ಅವರು ಹೇಳಿದ್ದು, ನಿಮ್ಮ ತಾಯಿನೂ ಸಹ ಬಂದಿದ್ದಾರೆ, ನಿಮ್ಮ ಮಿಸ್ಸಸ್ ಅಂತ ಹೇಳಿದ್ದು ಎಲ್ಲನೂ ಸಹ ನೆನಪು ಮಾಡಿಕೊಂಡು ಹಾಗೆ ಬೆಂಡೆಕಾಯಿ ಹೆಚ್ಚುತ್ತಾ ಹೆಚ್ಚುತ್ತಾ ಕೈನೂ ಸಹ ಕಟ್ ಮಾಡ್ಕೊಬಿಟ್ಟು ಅಯ್ಯೋ ಈ ಥರ ಆಯ್ತಲ್ಲ ಅಂದ್ಬಿಟ್ಟು ಬಾಯೊಳಗೆ ಹಾಕ್ಕೊಂಡು ಆಮೇಲೆ ತನ್ನ ಪಾಡಿಗೆ ತಾನು ಪಲ್ಯನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಖುಷಿಯಿಂದ ಕಿಚನ್ಗೆ ಬಂದುಬಿಟ್ಟು ಬೆಂಡೆಕಾಯಿ ಕಟ್ ಮಾಡಿದ್ದ ಸಿಪ್ಪೆ ಎಲ್ಲನೂ ತಗೊಂಡು ಮೂಗಿಗೆ, ಮುಖಕ್ಕೆ, ಕಣ್ಣಿಗೆ ಎಲ್ಲ ಹಾಕ್ಕೊಂಡು ಮಮ್ಮಿನೇ ಎದುರಿಸ್ಬೇಕು ಅಂತ ಬರ್ತಾ ಇರ್ತಾಳೆ. ಬಂದುಬಿಟ್ಟು ಹಾಂ ಅಂತ ಎದುರಿಸಿದಾಗ ನಗಾಡ್ತಾ ಇರ್ತಾಳೆ. ಅವಳನ್ನ ನೋಡಿ, ದೀಪು ಪುಟ್ಟನ ನೋಡಿ ಶಾರದಾ ತುಂಬ ನಗಾಡ್ತಾ ಇರಬೇಕಾದ್ರೆ, ಏನಮ್ಮ ನಿಮ್ಮನ್ನು ಎದುರಿಸೋಣ ಅಂತ ಬಂದರೆ ನೀವು ನಗಾಡ್ತಾ ಇದ್ದೀರಾ, ನಿಮಗೆ ಹೆದ್ರಿಕೆನೇ ಆಗಲಿಲ್ವಾ ಅಂದಾಗ, ನಿನ್ನ ಮುದ್ದು ಮುಖ ನೋಡಿದರೆ ಯಾರಿಗೆ ಮಗಳೇ ಹೆದ್ರಿಕೆ ಆಗುತ್ತೆ ಅನ್ಬೇಕಾದ್ರೆ, ಹೋಗಮ್ಮ ನಾನು ಎದುರಿಸ್ಬೇಕು ಅಂತ ಅಂದ್ಕೊಂಡು ಬಂದಿದ್ದೆ, ನೀವು ಹೆದ್ರುಕೊಳ್ಳೇ ಇಲ್ಲ ಅಂದಾಗ, ಸರಿ ಬಾ ಮಗಳೇ ಇದೆಲ್ಲ ಬೇಡ ಅಂದ್ಬಿಟ್ಟು ಮುಖದಲ್ಲಿರೋ ಬೆಂಡೆಕಾಯಿ ತೊಟ್ಟೆಲ್ಲನೂ ತೆಗೆದ್ಬಿಟ್ಟು ಮುಖ ತೊಳೆದ್ಬಿಟ್ಟು ಹಾಗೆ ತನ್ನ ಸೆರಗಲ್ಲಿ ಮುಖನ ಒರೆಸ್ತಾ ಇರ್ತಾಳೆ. ಮತ್ತು ಹಾಗೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನಿಮ್ಮ ಹತ್ರ ಏನೋ ಒಂದು ಕೇಳಬೇಕು ಅಂದಾಗ, ನನ್ನ ಹತ್ರ ಕೇಳೋಕ್ಕೆ ಸಂಕೋಚ ಯಾಕೆ, ಕೇಳು ಪುಟ್ಟ ಅಂತ ಅನ್ಬೇಕಾದ್ರೆ, ಅಮ್ಮ ನೀವು ಶಾಲೆಗೆಲ್ಲ ಹೋಗ್ತಾ ಇರಬೇಕಾದ್ರೆ ನಿಮಗೆ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಇತ್ತ ಅಂದಾಗ, ಹಂಗಂದ್ರೇನು ಕಲ್ಚರಲ್ ಅಂದ್ರೇನು ಅಂದಾಗ, ಅದೇ ಅಮ್ಮ ಡ್ಯಾನ್ಸ್ ಮಾಡೋದು ಸಾಂಗ್ ಹಾಡೋದೆಲ್ಲ ಇತ್ತ ಅಂದಾಗ, ಓ ಅದಾ ತುಂಬ ಇತ್ತು ಆಯಿತಾ, ತುಂಬ ಮಜವಾಗಿತ್ತು, ಪ್ರತಿ ವರ್ಷ ನಾವು ಧಾಮ್ ಧೂಮ್ ಅಂತ ಕುಣಿತಾ ಇದ್ವಿ, ತುಂಬ ಮಜವಾಗಿತ್ತು ಅನ್ಬೇಕಾದ್ರೆ, ಅಮ್ಮ ಹಾಗಾದರೆ ನೀವು ಸಹ ಡ್ಯಾನ್ಸ್ ಮಾಡ್ತಾ ಇದ್ರ ಅಂದಾಗ, ಹ್ಞೂ ನಾನು ಡ್ಯಾನ್ಸು ಮಾಡ್ತಿದ್ದೆ, ಸಾಂಗು ಹಾಡ್ತಾ ಇದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಹಾಗಾದರೆ ಅಮ್ಮ ನನಗೂ ಸಹ ಡ್ಯಾನ್ಸ್ ಕಲಿಸ್ಕೊಡಮ್ಮ ಅಂದಾಗ, ಏನು ಡ್ಯಾನ್ಸಾ ನಾನು ಅನ್ಬೇಕಾದ್ರೆ, ಹ್ಞೂ ಅಮ್ಮ ಯಾಕಮ್ಮ ಮರ್ತುಬಿಟ್ಟೆ ಆಯಿತಾ, ಅಲ್ಲಿ ಟೀಚರ್ ಹೇಳಿದ್ರು ತಾನೇ ನೆಕ್ಸ್ಟ್ ವೀಕು ಕಲ್ಚರಲ್ ಪ್ರೋಗ್ರಾಮ್ ಇದೆ, ಪೇರೆಂಟ್ಸ್ ಜೊತೆ ಮಕ್ಕಳ ಜೊತೆ ಡ್ಯಾನ್ಸ್ ಮಾಡಬೇಕು ಪೇರೆಂಟ್ಸು ಸೇರಿ ಅಂತ ಹೇಳಿದ್ರು ತಾನೇ, ಮರ್ತೆ ತಾನೇ, ನನಗೂ ಹೇಳ್ಕೊಡಮ್ಮ ಅಂದಾಗ, ಅಯ್ಯೋ ಮಗಳೇ ಡ್ಯಾನ್ಸ್ ನನಗೆ ಮರ್ತೋಗಿದೆ ಆಯಿತಾ, ಡ್ಯಾನ್ಸ್ ಮಾಡಿದ್ದು ನಿಜ, ಸಾಂಗ್ ಹೇಳಿದ್ದು ನಿಜ, ಆದರೆ ಯಾವ ಥರ ಮಾಡಿದ್ದು ಅನ್ನೋದು ನನಗೆ ಮರ್ತೋಗಿದೆ ಅಂತ ಅನ್ಬೇಕಾದ್ರೆ, ಹೋಗಮ್ಮ ಎಲ್ಲ ಮಕ್ಕಳು ಸಹ ಡ್ಯಾನ್ಸ್ ಕಲ್ತಿರ್ತಾರೆ, ಕೆಲವರು ಕ್ಲಾಸಿಗೆ ಸಹ ಹೋಗಿ ಡ್ಯಾನ್ಸ್ ಕಲಿತಾರಮ್ಮ, ಇನ್ನು ಕೆಲವರು ಮನೇಲೇ ಸಹ ಕಲಿತಾರೆ, ನನಗೆ ನೀನು ಡ್ಯಾನ್ಸ್ ಹೇಳ್ಕೊಡ್ಲಿಲ್ಲ ಅಂದರೆ ನಾನು ಹೇಗಮ್ಮ ಡ್ಯಾನ್ಸ್ ಮಾಡಲಿ, ಯಾರೂ ಹೇಳ್ಕೊಡ್ಲಿಲ್ಲ ಅಂದರೆ ನಾನು ಹೆಂಗಮ್ಮ ಡ್ಯಾನ್ಸ್ ಮಾಡಲಿ ಅಂತ ದೀಪು ಪುಟ್ಟ ತುಂಬ ಬೇಜಾರು ಮಾಡಿಕೊಂಡು ಶಾರದನ ಕೇಳ್ತಾ ಇರಬೇಕಾದ್ರೆ, ಶಾರದನೂ ಸಹ ತುಂಬ ಬೇಜಾರು ಮಾಡಿಕೊಂಡು, ಬೇಜಾರು ಮಾಡ್ಕೋಬೇಡ ಮಗಳೇ, ಒಂದು ಕೆಲಸ ಮಾಡು, ನೀನು ಆರತಿ ಅಕ್ಕನ ಹತ್ರ ಹೋಗಿ ಕೇಳು ಆಯಿತಾ, ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಮನೆಯವರೆಲ್ಲರೂ ಹೇಳ್ತಿದ್ರು, ಅವ್ರು ನಿನಗೆ ಹೇಳ್ಕೊಡ್ತಾರೆ, ನನಗಿವಾಗ ತೊಂದರೆ ಮಾಡಬೇಡ ಪುಟ್ಟ, ಅಡುಗೆ ಮಾಡ್ತಾಯಿದ್ದೀನಿ ನೀನು ಬೇಕಾದರೆ. ಸರಿ ಆಯಿತು ಅಮ್ಮ, ನಾನು ಅವ್ರ ಹತ್ರನೇ ಹೋಗಿ ಕೇಳ್ತೀನಿ ಅಂತ ದೀಪು ಪುಟ್ಟ ಆರತಿ ಹತ್ರ ಹೋಗೋಕ್ಕೆ ಅಂತ ರೂಮಿಗೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥ್ ವರ್ಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಬಂದ್ಬಿಟ್ಟು, ಫ್ರೆಂಡ್ ನೀನು ಇಲ್ಲಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ನೋಡು ನನ್ನನ್ನು ಆಟೋಕ್ಕೆ ಕರಿಬೇಡ ಆಯಿತಾ, ನನಗೆ ತುಂಬ ಕೆಲಸ ಇದೆ, ನಾನು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಬೇಕಾದರೆ. ಅಯ್ಯೋ ಫ್ರೆಂಡ್ಸ್ ಅದೆಲ್ಲ ಆಯಿತಾ, ಇನ್ನೇನೋ ವಿಷಯ ಇದೆ ಅಂದಾಗ, ಏನಪ್ಪ ಅದು ಅಂತ ಅನ್ಬೇಕಾದ್ರೆ, ಪ್ರೋಗ್ರಾಮ್ ಇದೆ ನಮ್ಮ ಕ್ಲಾಸಲ್ಲಿ ಗೊತ್ತಾ, ಕಲ್ಚರಲ್ ಪ್ರೋಗ್ರಾಮ್ ಇದೆ, ಆವಾಗ ನೀನು ಸಹ ಬರ್ತೀಯಾ, ಪೇರೆಂಟ್ಸ್ ಎಲ್ಲ ಬರಬೇಕಂತೆ ಅಂತ ಅನ್ಬೇಕಾದ್ರೆ, ಮತ್ತೆ ಶಾಕಾಗಿ ದೀಪು ಪುಟ್ಟನ ನೋಡ್ತಾ ಇರ್ತಾನೆ ಸಿದ್ದು. ಅಲ್ಲಪ್ಪ, ನಾನು ಹೇಗೆ ಬರೋಕ್ಕಾಗುತ್ತೆ ಹೇಳು ಪುಟ್ಟ ಅನ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಅಮ್ಮನೂ ಕೇಳಿದ್ರು ಬರಲ್ಲ ಅಂತ ಹೇಳ್ತಾಳೆ, ಪೇರೆಂಟ್ಸ್ ಇಲ್ಲ ಅಂದರೆ ನಾನು ಹೆಂಗೆ ಹೋಗೋದು ಹೇಳು ನೋಡು, ಎಲ್ಲರೂ ಆಡ್ಕೋತಾರೆ, ನನಗೆ ಫೇವರಬಲ್ ನೀನಾಯ್ತಾ, ನೀನು ಬರಲಿಲ್ಲ ಅಂದರೆ ನಾನು ಹೇಗೆ ಮಾಡಲಿ ಹೇಳು ನೋಡೋಣ ಅಂತ ಬೇಜಾರು ಮಾಡಿಕೊಂಡು ಕೈ ಕೊಟ್ಕೊಂಡು ನಿಂತ್ಕೋಬೇಕಾದ್ರೆ ಸಿದ್ದು ಸಮಾಧಾನ ಮಾಡ್ತಾ ಇರ್ತಾನೆ. ಅಲ್ಲ ಪುಟ್ಟ, ಯಾಕೆ ಏನಾಯಿತು ಅಂತ ಅನ್ಬೇಕಾದ್ರೆ ಅಮ್ಮ ಯಾಕೆ ಬರಲ್ಲ ಅನ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಏನೋ ಕೆಲಸ ಇದೆಯಂತೆ, ಇತ್ತೀಚೆಗೆ ಅಮ್ಮ ಯಾವಾಗಲೂ ಸಹ ತುಂಬ ಡಲ್ಲಾಗೇ ಇರ್ತಾಳೆ, ಏನು ಕೇಳಿದರೂ ಸರಿಯಾಗಿ ಆನ್ಸರೇ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ನಾನು ಏನು ಕೇಳಿದ್ರು ಹ್ಞೂ ಅಂತಾಳೆ, ಹ್ಞೂ ಅಂತಾಳೆ ಅಷ್ಟೇ ಅನ್ನೋದು ಆಯಿತಾ, ತುಂಬ ಮಂಕಾಗಿರ್ತಾಳೆ. ಅಮ್ಮನಿಗೆ ನಾನು ದೃಷ್ಟಿ ತೆಗಿಬೇಕು, ಅಮ್ಮ ನಾನು ಮಂಕಾಗಿದ್ದಾಗ ನನಗೆ ಹೇಗೆ ದೃಷ್ಟಿ ತೆಗಿತಿದ್ಲು ಆ ಥರ ನಾನು ದೃಷ್ಟಿ ತೆಗೆದ್ರೆ ಸರಿ ಆಗ್ತಾಳೆ, ಆದರೆ ನನಗೆ ದೃಷ್ಟಿ ತೆಗಿಯೋಕ್ಕೆ ಬರಲ್ಲ ಫ್ರೆಂಡ್, ಒಂದು ಕೆಲಸ ಮಾಡ್ತೀಯ ನೀನು ಅಮ್ಮನಿಗೆ ದೃಷ್ಟಿ ತೆಗಿತೀಯ ಅಂತ ಅಂದಾಗ ಸಿದ್ದು ತುಂಬ ಶಾಕ್ ಆಗಿಬಿಟ್ಟು ದೀಪು ಪುಟ್ಟನೇ ನೋಡ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ನನಗೂ ಅದೆಲ್ಲ ಬರಲ್ಲ ಪುಟ್ಟ, ನನಗೆ ದೃಷ್ಟಿ ತೆಗಿಯೋಕ್ಕೆ ಅಂತ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಅಮ್ಮ ಯಾಕೆ ಬೇಜಾರು ಮಾಡ್ಕೊಂಡಳೆ ಅನ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ, ಏನು ಗೊತ್ತಾ, ಲ್ಯಾಪ್ಟಾಪ್ ಕಳೆದೋದಾಗಿಂದಲೂ ಸಹ ನಾನೇ ಕಳೆದಾಕಿದ್ದು, ಇದರಿಂದ ಸಿದ್ದು ಅವರಿಗೆ ತುಂಬ ಬೇಜಾರಾಗಿದೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾಳೆ, ಯಾವಾಗಲೂ ಡಲ್ಲಾಗಿರ್ತಾಳೆ, ನಾನು ಏನು ಮಾಡಲಿ ಸಿದ್ದು ಅಂತ ಹೇಳ್ತಾ ಇರ್ತಾಳೆ. ನಾವು ಲ್ಯಾಪ್ಟಾಪ್ ಕಳೆದು ಹಾಕಿದ್ರಿಂದ ನಿನಗೆ ತುಂಬ ಕಷ್ಟ ಆಗ್ತಿದೆ ಫ್ರೆಂಡ್ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಜ್ಯೋತಿಕಾ ಬಂದ್ಬಿಟ್ಟು ಆ ಮಾತನ್ನ ಕೇಳ್ಕೊಂಡು ಶಾಕಾಗಿ ಹಾಗೆ ಸಿದ್ದುನ ಮತ್ತು ದೀಪು ಪುಟ್ಟನ ನೋಡ್ತಾ ಇರ್ತಾಳೆ. ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ನಾನು ನಿನಗೋಸ್ಕರ ಮಾಡಿದ್ದು ಆಯಿತಾ, ಇದರಿಂದ ನನಗೇನು ತೊಂದರೆ ಇಲ್ಲ, ನಾನು ಏನೇ ಮಾಡಿದರೂ ನಿಮಗೋಸ್ಕರನೇ ಮಾಡೋದು, ಇದರಿಂದ ಏನು ಬೇಜಾರಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೂ ಕೋಪ ಮಾಡಿಕೊಂಡು ಜ್ಯೋತಿಕಾ ಸಿದ್ದುನೇ ಗುರಾಯಿಸ್ತಾ ಇರ್ತಾಳೆ. ನನಗೇನು ಬೇಜಾರಿಲ್ಲ ಫ್ರೆಂಡ್ ಅಂತ ಅನ್ಬೇಕಾದ್ರೆ ಹೌದಾ, ಹಾಗಾದರೆ ನನಗೆ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಈಗ ಹ್ಯಾಪಿನ ಅಂದಾಗ ಹೌದು ಫ್ರೆಂಡ್ ನಾನು ಹ್ಯಾಪಿ ಅಂದಾಗ ಅವಳನ್ನ ಎತ್ಕೊಂಡು ಚಿಟ್ಟಮಳೆ ಥರ ಗಿರ್ಗಟ್ಲೆ ಥರ ಆಡಿಸ್ತಾ ಇರ್ತಾನೆ. ಈ ಕಡೆ ಸುತ್ತಾಡಿಸ್ತಾ ಇರಬೇಕಾದ್ರೆ ದೀಪು ಪುಟ್ಟನೂ ಸಹ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಆ ಮಾತನ್ನ ಕೇಳ್ಕೊಂಡು ಜ್ಯೋತಿಕಾ, ಛೇ ಇವರೆಲ್ಲ ನಾಟಕ ಮಾಡ್ತಾ ಇದ್ದೀರಾ ಆಯಿತಾ, ಅದು ಹೇಗೆ ಈ ಮನೇಲಿ ಇನ್ನೂ ಇರ್ತೀಯ, ನಾನು ನೋಡ್ತೀನಿ, ಇದನ್ನೇ ಇಟ್ಕೊಂಡು ಆಯಿತಾ ಮನೆಯವ್ರಿಗೆಲ್ಲ ಹೇಳ್ತೀನಿ, ನಾನು ಸುಮ್ಮನೆ ಬಿಡಲ್ಲ, ನಿನ್ನ ನೀತಿ ನ್ಯಾಯ ಧರ್ಮ ಅದೇನು ಮಾಡುತ್ತೆ ಅಂತ ನಾನು ನೋಡ್ತೀನಿ, ಮನೆಯವ್ರಿಗೆ ಹೋಗಿ ಆದಷ್ಟು ಬೇಗ ಹೇಳ್ತೀನಿ ಅಂತ ತನ್ನ ಮನಸ್ಸಲ್ಲಿ ಇಟ್ಕೊಂಡು ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಶಾರದಾ ಟೆರೆಸ್ ಮೇಲೆ ಬಟ್ಟೆ ಒಣಾಗ್ತಾ ಇರ್ತಾಳೆ. ಅವಾಗ ಜ್ಯೋತಿಕಾ ಕೋಪ ಮಾಡ್ಕೊ ಬಂದ್ಬಿಟ್ಟು, ಸಾಕು ನಿಲ್ಸೆ ಶಾರದಾ ನಿನ್ನ ಹಾಡನ್ನ, ಎಷ್ಟು ನಾಟಕ ಮಾಡ್ತೀಯೇ, ನೀನೇನಾದರೂ ಡ್ರಾಮಾ ಕಂಪ್ನಿಗೆ ಸೇರಿದ್ಯಾ ಅನ್ಬೇಕಾದ್ರೆ ಏನು ಹೇಳ್ತಾ ಇದ್ದೀರಾ ನೀವು ಅಂದಾಗ, ಇನ್ನೇನು ಮತ್ತೆ ನೀನು ಲ್ಯಾಪ್ಟಾಪ್ ಕಳೆದು ಸಿದ್ದು ನೆಮ್ಮದಿನೇ ಹಾಳು ಮಾಡಿದ್ಯಾ ಅಂದಾಗ ಆ ಮಾತನ್ನ ಕೇಳಿ ಶಾರದಾ ತುಂಬ ಟೆನ್ಷನ್ ಮಾಡ್ಕೊಬಿಟ್ಟು ಹಾಗೆ ಗಾಬರಿಯಿಂದ ಜ್ಯೋತಿಕನ ನೋಡ್ತಾ ನಿಂತ್ಕೋತಾಳೆ. ನೀನು ಲ್ಯಾಪ್ಟಾಪ್ ಕಳೆದು ಸಿದ್ದು ಮೇಲೆ ಹೇಳಿದ್ಯಾ ಅಲ್ವಾ, ಬಾ ಮನೆಯವ್ರಿಗೆಲ್ಲ ಹೇಳ್ತೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಅವರು ನಿಮಗೆ ಸತ್ಯ ಗೊತ್ತಾಯ್ತಾ ಅಂದಾಗ, ಹೌದು ನನಗೆ ಗೊತ್ತಾಯ್ತು, ನೀನು ಸತ್ಯದ ಮಹಾ ತಾಯಿ ಅಲ್ವಾ, ಎಲ್ಲರಿಗೂ ಹೇಳ್ತಾ ಇದ್ದೆ ಅಲ್ವಾ, ನೋಡೋಣ ಬಾ ಇವಾಗ ಏನಾಗುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ನೋಡು ಜ್ಯೋತಿಕಾ ಅವರೇ ಪ್ಲೀಸ್ ಆಯಿತಾ, ನನ್ನ ಮಾತು ಕೇಳಿ ಆಯಿತಾ, ಲ್ಯಾಪ್ಟಾಪ್ ಕಳ್ದಾಕಿದ್ದು ನಾನೇ, ಆದರೆ ಇದರಲ್ಲಿ ಸಿದ್ದು ಅವ್ರದ್ದು ಏನೂ ತಪ್ಪಿಲ್ಲ ಆಯಿತಾ, ಅವ್ರಿಗೇನು ಶಿಕ್ಷೆ ಕೊಡಬೇಡಿ, ಏನೇ ಕೊಡಿದ್ರು ನನಗೆ ಕೊಡಿ, ನಾನು ಅನುಭವಿಸ್ತೀನಿ, ಅವ್ರನ್ನ ಬೈಬೇಡಿ ಆಯಿತಾ, ಅವ್ರು ತುಂಬ ಬೇಜಾರಲ್ಲಿದ್ದಾರೆ ಅನ್ಬೇಕಾದ್ರೆ, ಅಲ್ಲ ಕಣೆ ನಿನಗೇನಾದ್ರು ನೋವಾಯಿತು ಅಥವಾ ನಿನ್ನ ಮಗಳಿಗೇನಾದ್ರು ಆಯಿತು ಅಂದರೆ ಅವನಿಗೆ ಸಂಕಟ ಆಗುತ್ತೆ, ಅವನಿಗೇನಾದ್ರು ತೊಂದರೆ ಆಯಿತು ಅಂದರೆ ನಿನಗೆ ಸಂಕಟ ಆಗುತ್ತೆ, ಹಂಗಂದರೆ ಇದು ಯಾವ ಥರ ಸಂಬಂಧ ಅಂತ ಕೇಳಬೇಕಾದ್ರೆ ಶಾಕ್ ಆಗಿ ದಪ್ಪ ದಪ್ಪ ಕಣ್ಣು ಬಿಟ್ಕೊಂಡು ಇಲ್ಲಿ ಶಾರದಾ ಜ್ಯೋತಿಕಾನ ನೋಡ್ತಾ ಇರ್ತಾಳೆ. ನೋಡು ನಿನ್ನ ನಾಟಕ ನನಗೆ ಗೊತ್ತಾಗಿದೆ ಆಯಿತಾ, ಇನ್ಮೇಲೆ ನೀನು ನನ್ನಿಂದ ಮುಚ್ಚಿಡೋಕ್ಕಾಗಲ್ಲ, ನೀನು ಏನೇ ಸತ್ಯ ಹೇಳದಿದ್ರು ಬಾ ಮನೆಯವ್ರ ಮುಂದೆ ಹೇಳು ಅಂತ ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಪ್ಲೀಸ್ ನಾನೆಲ್ಲ ಸತ್ಯ ಹೇಳ್ತೀನಿ ಆಯಿತಾ, ಪ್ಲೀಸ್ ನಾನು ಕೈ ಬಿಡಿ ಅಂದಾಗ, ಅದೇ ಮನೆಯವ್ರ ಹತ್ರ ಹೇಳುವಂತೆ ಬಾರೆ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಹೇಳ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಡೋರ್ ಹತ್ರ ರಂಗೋಲಿ ಬಿಡಿಸಿರ್ತಾಳೆ. ಅದನ್ನು ನೋಡಿ ತುಂಬ ಕೋಪ ಮಾಡಿಕೊಂಡು ಆ ರಂಗೋಲಿನೆಲ್ಲ ಕಾಲಲ್ಲೆಲ್ಲ ಅಳಿಸ್ಬಿಟ್ಟು ಕೋಪ ಮಾಡಿಕೊಂಡು ಶಾರದಾನ ಒಳಗಡೆ ದುಕ್ತಾಳೆ. ಆಗ ಅವಳು ಬಿದ್ದುಬಿಡ್ತಾಳೆ. ಗ್ರಾನಿ, ತಾತ, ಅಮ್ಮಮ್ಮ ಎಲ್ಲ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಮನೆಯವರೆಲ್ಲರೂ ಬಂದು ಏನಾಯಿತು, ಯಾಕೆ ಹಿಂಗೆ ಕಿರ್ತಾ ಇದೆಯಾ ಅಂತ ಹೇಳ್ತಾ ಇರ್ತಾರೆ. ಹಾಗೆ ತಾತ ಶಿವನಾರಾಯಣ್ ಬಂದುಬಿಟ್ಟು, ಯಾಕಮ್ಮ ಶಾರದೆ ಅಳ್ತಾ ಇದೆಯಾ, ಏನಾಯಿತು ಅಂದಾಗ, ನೋಡು ನಿಜ ಹೇಳು ಆಯಿತಾ, ಏನಾಯಿತು ಅಂತ ಸತ್ಯನ ಎಲ್ಲರ ಮುಂದೆ ಹೇಳ್ತೀಯೋ ಇಲ್ವೋ ಅಂತ ಕೂಗಾಡ್ತಾ ಇರ್ತಾಳೆ. ಆವಾಗ ಶಾರದಾ ಕಣ್ಣೀರು ಹಾಕ್ತಾ ಇರ್ಬೇಕಾದ್ರೆ, ನೋಡು ಸಾಕು ನೀನು ಡ್ರಾಮಾ, ಅಳೋ ಡ್ರಾಮಾ ನಿಲ್ಲಿಸ್ಬಿಟ್ಟು ಮೊದಲು ಸತ್ಯ ಏನು ಅಂತ ನಿಜ ಹೇಳು ಆಯಿತಾ ನೀನು ಅಂತ ಇಲ್ಲಿ ರ್ಯಾಶಾಗಿ ಜ್ಯೋತಿಕಾ ಮಾತಾಡ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಶಾರದನ ನೋಡ್ತಾ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.